ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೇನೆ ವೀಕ್ಷಕರೇ, ಈ ಮಂತ್ರವನ್ನು ಒಂದು ಬಾರಿ ಹೇಳಿದರೆ ಯಾರನ್ನಾದರೂ ವಶೀಕರಣ ಮಾಡಬಹುದು. ಹೌದಾ ವೀಕ್ಷಕರೇ, ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರ್ಬೋದು ಆ ಮಂತ್ರ. ಹೌದಾ? ಆ ಮಂತ್ರದಿಂದ ನೀವು ಯಾರನ್ನಾದರೂ ವಶೀಕರಣ ಮಾಡೋದು, ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು, ಕೇವಲ ಒಂದೇ ದಿನದಲ್ಲಿ. ಹೌದಾ? ಹೇಗಪ್ಪ ಅಂದ್ರೆ ವೀಕ್ಷಕರೇ, ಎರಡು ಲವಂಗದ ಕಾಳು ಬಾಯಲ್ಲಿ ಇಟ್ಕೊಂಡ್ಬಿಟ್ಟು ಆ ಒಂದು ಮಂತ್ರ ಹೇಳಿದರೆ ಸಾಕು, ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆ ಒಂದು ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು ನಿಮಗೆ ವಶ ಆಗುತ್ತದೆ. ಹೌದಾ? ಈ ಒಂದು ತಂತ್ರ ಹೇಗಪ್ಪ ಎಂಬುದು ಎಲ್ಲ ತಿಳಿಸ್ತೀನಿ. ಹೌದಾ ವೀಕ್ಷಕರೇ, ನಿಮ್ಮ ಮನೆ ಮುಂದೆ ಕೂತ್ಕೋಬೇಕು. ನಿಮ್ಮ ಮನೆ ಬಾಗಿಲ ಮುಂದೆ ಕೂತ್ಕೊಂಡ್ಬಿಟ್ಟು, ಹೌದಾ, ಮುಂದುಗಡೆ ಉದ್ದಿನ ಕಡ್ಡಿ ಹಚ್ಚಬೇಕು. ನಿಮ್ಮ ಮನೆಗೆ ಉದ್ದಿನ ಕಡ್ಡಿ ಹಚ್ಚಿಬಿಟ್ಟು ಬಾಯಲ್ಲಿ ಎರಡು ಲವಂಗನ ಇಟ್ಕೊಂಡ್ಬಿಟ್ಟು ಆ ಒಂದು ಮಂತ್ರ ಹೇಳ್ಬೇಕಪ್ಪ. ಹೌದಾ? ಆ ಮಂತ್ರ ಯಾವುದಪ್ಪ ಅಂದ್ರೆ ವೀಕ್ಷಕರೇ, ಓಂ ಕ್ರೀಂ ರೀಂ ಶ್ರೀಂ ಅನುಕಂ ದ್ವಯಂ ಮೇ ವಶಂ ಕುರುಂ ಕುರುಂ ಸ್ವಹ. ಈ ಮಂತ್ರ ನೀವು ಒಂದೇ ಬಾರಿ ಹೇಳಿದರೆ ಸಾಕು, ಆ ಒಂದು ವ್ಯಕ್ತಿ ಆಗಿರ್ಬೋದು, ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ನಿಮಗೆ ಕೆಲವೇ ಗಂಟೆಯಲ್ಲಿ ಕೆಲವೇ ನಿಮಿಷದಲ್ಲಿ ವಶ ಆಗುತ್ತಾರೆ. ಹೌದಾ? ಹೇಗಪ್ಪ ಅಂದರೆ ನೀವಾಗ ನೀವೆಲ್ಲ ಅವರಾಗ ಅವರೇ ಬಂದು ನಿಮ್ಮನ್ನು ವಶ ಆಗ್ಬೇಕಂತ ಹೇಳಬೇಕು ಅವರು. ಹೌದಾ? ಹೌದಾ? ಸಾಯೋವರೆಗೂ ನೀವು ಬಿಟ್ಟು ಅವ್ರು ನಿಮಗೆ ಬಿಡಲ್ಲ ವೀಕ್ಷಕರೇ. ಹೌದಾ? ಇದೊಂದು ಕೆಲಸ ಹೇಳಿರಲ್ಲ, ರಾತ್ರಿ ಮಾಡಬೇಕು ನಿಮ್ಮ ಮನೆ ಕಡೆ ಕೂತ್ಕೊಂಡ್ಬಿಟ್ಟು. ಅಂದರೆ ಯಾವ ವಾರ ಅಂದರೆ ಹೇಳ, ಮಂಗಳವಾರ ರಾತ್ರಿ ಮಾಡಿದರೆ ಸಾಕು, ಆ ಒಂದು ಸ್ತ್ರೀ ಆಗಿರೋ ಪುರುಷನಿಗೆ ವಶ ಆಗುತ್ತದೆ ಒಂದೇ ದಿನದಲ್ಲಿ. ಹೌದಾ ವೀಕ್ಷಕರೇ, ಇದು ಮಾಡುವಾಗ ನಿಮ್ಮ ಮೈ ಮೇಲೆ ಕಪ್ಪು ಬಟ್ಟೆ ಧರಿಸಬಾರ್ದು, ಕಪ್ಪು ಬಟ್ಟೆ ಧರಿಸಬಾರ್ದು, ಬಿಳಿ ಪಂಚೆ ಬಿಳಿ ಅಂಗಿ ಇದ್ದರೆ ಸಾಕು. ಹೌದಾ ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ಇವ್ರ mobile number eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡಂತಿ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಮದುವೆ ಸಮಸ್ಯೆ, ಹೌದಾ, ಮಕ್ಕಳ ಭಾಗ್ಯ, ಹೌದಾ, ಆಸ್ತಿ ವಿಚಾರ, ಕೋರ್ಟ್ಗೆ ಸಾಲ ಬಾಧೆ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.